Bigg Boss season ಹನ್ನೆರಡರ ಕರಾವಳಿಯ ಪ್ರತಿಭೆ ಕೃಷ್ಣ ಸುಂದರಿ ಎಂದೇ ಹೆಸರಾದ ಉಡುಪಿಯ ರಕ್ಷಿತಾ ಶೆಟ್ಟಿಗೆ ಅವಕಾಶಗಳ ಮೇಲೆ ಅವಕಾಶಗಳು ಸಿಗುತ್ತಿದೆ. ಸಿನಿಮಾಗಳಲ್ಲಿ ಅಭಿನಯಿಸುವ ಅವಕಾಶ ಒಂದು ಕಡೆ ಆದರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೂಲಕ ಲಕ್ಷಾಂತರ ಅಭಿಮಾನಿಗಳನ್ನು ಗಿಟ್ಟಿಸಿಕೊಳ್ಳುವ ಅವಕಾಶವೂ ಸಿಕ್ಕಿದೆ. ಇಷ್ಟಕ್ಕೆಲ್ಲ ಕಾರಣ ಬಿಗ್ ಬಾಸ್. ರಕ್ಷಿತಾಳ ಬದುಕನ್ನೇ ಬದಲಿಸಿ ಬಿಟ್ಟಿದೆ ಬಿಗ್ ಬಾಸ್ ಸೀಸನ್ ಹನ್ನೆರಡು. ಮುಂಬೈಯಲ್ಲಿ ಹುಟ್ಟಿ ಮಂಗಳೂರಿನಲ್ಲಿ ಬೆಳೆದ ರಕ್ಷಿತಾಗೆ ಕನ್ನಡದ ಮೇಲಿನ ವ್ಯಾಮೋಹ ಹೆಚ್ಚಾಗಿದೆ. ಇತ್ತೀಚೆಗೆ ಕನ್ನಡ ಮಾತಿನಲ್ಲಿ ಹೆಚ್ಚಿನ ಸುಧಾರಣೆ ಕೂಡ ಕಂಡುಬಂದಿದೆ. ರಕ್ಷಿತಾ ಆಟಕ್ಕೂ ಸೈ ಹಾಗೂ ಮಾತಿಗೂ ಸೈ ಎಂದು ತೋರಿಸಿಕೊಟ್ಟಿದ್ದಾರೆ. ರಕ್ಷಿತಾಳ ಆಟ ನೋಡಿ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ಹಳ್ಳಿಕಾರ್ ಒಡೆಯೆಂದೇ ಪ್ರಸಿದ್ಧಿ ಪಡೆದ ವರ್ತೂರ್ ಸಂತೋಷ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ನನ್ನ ಕಡೆಯಿಂದ ಬಿಗ್ ಬಾಸ್ ಸೀಸನ್ ಹನ್ನೆರಡರ ರನ್ನರ್ ಅಪ್ ಆದ ಸ್ಪರ್ಧಿಗೆ ಹತ್ತು ಲಕ್ಷ ರೂಪಾಯಿ ನಾನು ನೀಡಲಿದ್ದೇನೆ. ಮಾತ್ರವಲ್ಲ, ಕರಾವಳಿಯ ಹುಡುಗಿ ರಕ್ಷಿತಾಳಿಗೆ ನನ್ನ ಕಡೆಯಿಂದ ಎರಡು ಲಕ್ಷ ಕೊಡಲಿದ್ದೇನೆ ಎಂದು ಹೇಳಿದ್ದಾರೆ. ಏಕೆಂದರೆ ಆಕೆಯ ಪ್ರಾಮಾಣಿಕತೆಗೆ ಮತ್ತು ಕನ್ನಡ ಕಲಿಬೇಕೆಂಬ ಛಲಕ್ಕೆ ನನ್ನ ಕಡೆಯಿಂದ ಸಣ್ಣ ಸಹಾಯ ಮಾಡ್ತೇನೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.